ರಾಷ್ಟ್ರದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ಕೂಡ ಇದನ್ನು ಸಮರ್ಥವಾಗಿ ಕೇಳೋದ್ರಲ್ಲಿ ಅವರು ಕೂಡ ಫೇಲ್ ಆಗ್ಯಾವ. ಇವತ್ತು ನಾನು ಅವರಲ್ಲೂ ಪ್ರಾರ್ಥನೆ ಮಾಡ್ತೀನಿ, ರಾಹುಲ್ ಗಾಂಧಿಗೆ ಹೇಳ್ತೀನಿ, ನಿಮ್ಮ ಅಜ್ಜಿ ಹೆಂಗಿದ್ಲು, ನಿಮ್ಮ ಅಜ್ಜಿ ಹೇಗಿದ್ದ, ನಿಮ್ಮ ಅಪ್ಪ ಹೇಗಿದ್ದ, ನಿಮ್ಮ ಅಜ್ಜಿ ಸತ್ಲು ದೇಶಕ್ಕಾಗಿ, ನಿಮ್ಮ ಅಪ್ಪ ಸತ್ತ ದೇಶಕ್ಕಾಗಿ, ಹುತಾತ್ಮರ ಮಂತ್ಯದಲ್ಲಿ ಹುಟ್ಟಿರ್ತಕ್ಕಂಥ Rahul Gandhi ಹೇಳ್ರಿ, ಎದ್ದೇಳ್ರಿ. ಇವತ್ತು ಮೋದಿಯವರಿಗೆ ಪಾರ್ಲಿಮೆಂಟ್ನಲ್ಲಿ ಹೊರಗಡೆ ನೀವು ಕೇಳಬೇಕು, ಇದು ಈ ನಮ್ಮ ನೀತಿಯನ್ನು ನೀವು ಯಾಕೆ ಹಾಳು ಮಾಡಿದ್ರಿ ಅಂತ ಕೇಳೋ ಜನರನ್ನ ನೀವು ಇವತ್ತು ಭಾರತ ದೇಶದಲ್ಲಿ ಬೆಳೆಸ್ರಿ. ಅದು ಬಿಟ್ಟು ನಿಮ್ಮ ಬಾಜಾ ಬಾರಿಸೋರು, ನಿಮಗೆ ಹೊಗಳೋರು, ಹೊಗಳ್ತಕ್ಕಂಥವ್ರಿಗೆ ಹತ್ರ ಇಡಬೇಡ್ರಿ, ನಿಮ್ಮನ್ನು ತೆಗಳ್ತಕ್ಕಂಥವ್ರಿಗೆ ಹತ್ರ ಇಟ್ಕೊಳ್ಳಿ. ಅವರೇ ಸತ್ಯವನ್ನು ನಿಮಗೆ ಎತ್ತಿ ತೋರಿಸ್ತಾರೆ. ಅದು ಹೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಅಡ್ಮಿನಿಸ್ಟ್ರೇಷನ್ ಲೂಸ್ ಆಗ್ಯದ. ನಿಮ್ಮ ಚಿಂತನೆ ಕೂಡ ಬರೀ ಆ ಭಾಗ್ಯ ಈ ಭಾಗ್ಯ ಅಂತಿದ್ರಿ, ಇಲ್ಲಿರ್ತಕ್ಕಂಥ ಮಹಾಭಾಗ್ಯ ಕರ್ನಾಟಕದ ಸಂಸ್ಕೃತಿ ಉಳಿಸ್ತಕ್ಕಂಥದ್ದಕ್ಕೆ ನೀವು ಪ್ರಯತ್ನ ಪಡಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ಸರ್, ಈಗ ಸರ್ಕಾರದ.